ನನ್ನ ಚಿನ್ನದಂಥ ಮಗನ ಕಳ್ಕೊಂಡು ನೀವೆಲ್ಲ ಬಂದು ಕೂತಿದ್ದೀರಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಚಿನ್ನದಂಥ ನನ್ನ ಮಗನ ಕಳೆದು ಕೂತ್ಕೊಳ್ತೀನಿ. ನಾನು ಇನ್ನವರೆಗೂ ತಾಳ್ಮೆ ಅನ್ನೋದೇ ಹೋಗ್ಬಿಟ್ಟಿದೆ. ನಿನ್ನೆ ಇಷ್ಟೊಂದು ಜನ ಬಂದು ಹೋದ್ರು, ಎಷ್ಟೊಂದು ಮೀಡಿಯಾದವ್ರು ಬಂದು ಹೋದ್ರು. ಅವ್ರ ಮೀಡಿಯಾದವ್ರು ಎಲ್ಲ ಮಾಡ್ತಿರೋದು ಬರೀ ಸರ್ಕಾರದ ಛತ್ರಿ ಕೆಲ್ಸಕ್ಕೋಸ್ಕರ ಮಾಡಿದ್ರು. ಇಲ್ಲೆಲ್ಲ ಸೂಟ್ ಮಾಡ್ಕೊಂಡು ಹೋದ್ರು. ಇಷ್ಟು ಕಷ್ಟನೂ ನನ್ನ ಇಂಟರ್ವ್ಯೂ ಮಾಡ್ಕೊಂಡು ಹೋದ್ರು. ಯಾರೇ ಒಬ್ಬ ಮೀಡಿಯಾದನು ನನ್ನ ಪರಿಸ್ಥಿತಿ, ನನ್ನ ಮನ್ಸಲ್ಲಿರೋದು, ನನ್ನ ಹೆಂಡತಿ ಮನ್ಸು, ನನ್ನ ಕಂಡೀಷನ್ನು, ನನ್ನ ಹೆಂಡತಿ ಕಂಡೀಷನು, ನಾನು ಚಿನ್ನದಂಥ ಮಗನ ಕಳ್ಕೊಂಡಿರೋ ಕಂಡೀಷನು ಎಲ್ಲ ನೋಡಿದ್ರು ಬರೀ ರಾಜಕೀಯದ ಪರವಾಗಿ, ರಾಜಕೀಯದರಿಂದ ಏನು ಒತ್ತಡ ಬರುತ್ತೆ ಅನ್ನೋ ಪರವಾಗಿ ಅವ್ರು ಕೆಲಸ ಮಾಡಿದ್ದಾರೆ. ನೀವು ಬಂದಿರೋಂಥ ಮೀಡಿಯಾದವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಏನು ರಿಯಾಲಿಟಿ ಇದೆ ಅದನ್ನು ಮಾಡಿ, ಏನು ರಿಯಾಲಿಟಿ ಇದೆ ಅದನ್ನು ತೋರಿಸಿ ಜನಗಳಿಗೆ. ನನ್ನಂಥ 11 ಜನ ಪೇರೆಂಟ್ಸ್ ಇದ್ದಾರೆ, ಅವ್ರಿಗೂ ಅವ್ರವ್ರ ನೋವಿರುತ್ತೆ. ನಾನು ದುಡ್ಡು ಕಾಸು ಅದು ಇಟ್ಕೊಂಡು ಮಾಡಿಲ್ಲ. ನನ್ನ ಮಗನ ಬೆಳೆಸಿದ್ ಒಂದೇ ಒಂದು ನನ್ನ ಜೀವನ. ಹೋದ್ ಜೀವ ಬರಲ್ಲ, ಹೋಗೋದು ಹೋಗ್ಬಿಟ್ಟಿದ್ದಾನೆ. ಅವ್ರ ಕಷ್ಟನ ನಾನು ಅವನ್ನ ಬೆಳೆಸಿದ ರೀತಿ, ಅವನ ಇದನ್ನ ರೀತಿನ ನನ್ನ ಕೈಲಿ ಇರೋದಕ್ಕಾಗ್ತಿಲ್ಲ. ನಾನು ಅದೇ ರೂಟಿಗೆ ಹೋಗ್ಬೇಕು, ನಾನು ನನ್ನ ಮಗನ ಜೊತೆನೇ ಹೋಗ್ಬೇಕು ಅಂತ ಈ ಸರ್ಕಾರದ ದೃಷ್ಟಿಯಿಂದ ನಾನು ನನ್ನ ಮಗನ ಜೊತೆನೇ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಈ ಲೆವೆಲಿಗೆ ಸರ್ಕಾರದವ್ರು ನನ್ನ ಮಗನ ಕೊಲೆ ಮಾಡಿದ್ರು, ಕೊಲೆ ಮಾಡಿಸಿದ್ರು ಅವರು. ಅದು ಅವನ ಜೀವನದ ಹಂಗೆ ಆ ಥರ ಆಗ್ಬೇಕಿತ್ತು ಅಂತಂತಲ್ಲ ಹೇಳ್ತಾರೆ. ಅವನ್ನ ಇಲ್ಲಿಂದ ಹಿಡ್ಕೊಂಡು 1ನೇ ಕ್ಲಾಸಿಂದ ಹಿಡ್ಕೊಂಡು ಅವನು ಇಂಜಿನಿಯರ್ವರೆಗೂ ಅವನು ಎಂಥ ಹುಡುಗ ಅಂತ ನೋಡಿ, ಅವನು ಆ ಥರ ಆಟಿಟ್ಯೂಡ್ ಬೆಳ್ದಾನ, ಅವನು ಹೆಂಗೆ ಬೆಳ್ದಾನೆ ಅಂತ ಯಾರಿಗಾರು ಕೇಳಿ ನೋಡಿ, ಆಮೇಲಿಂದ ನೀವು ಗೊತ್ತಾಗುತ್ತೆ. ನನ್ನಂಥ ಮುಗ್ಧ ಮಗನ ಈ ಸರ್ಕಾರದವರು, ನನ್ನಂಥ ಮುಗ್ಧ ಮಗನ ಈ ಸರ್ಕಾರದವರು ಕೊಲೆ ಮಾಡಿದರು. ಇದೇ ಕಾಂಗ್ರೆಸ್ ಸರ್ಕಾರದವ್ರು ಕೊಲೆ ಮಾಡಿದ್ದು, ಬೇರೆ ಯಾರೂ ಅಲ್ಲ. ನನಗಿದಕ್ಕೆಲ್ಲ ಹೊಣೆ ಕಾಂಗ್ರೆಸ್ ಸರ್ಕಾರನೇ ಬಿಟ್ಟರೆ ಬೇರೆ ಯಾವ ಸರ್ಕಾರ, ಬೇರೆ ಯಾರ ಮೇಲೂ ಹೇಳಲ್ಲ. ಇದೇ ಚೀಫ್ ಮಿನಿಸ್ಟ್ರ್ ಇರ್ಬೋದು, ಇದೇ ಹೋಮ್ ಮಿನಿಸ್ಟರ್ ಇರ್ಬೋದು. ನಾನು ಹಾಸ್ಪಿಟ್ಲಲ್ಲಿ ಇದ್ದೆ. ಹಾಸ್ಪಿಟ್ಲಲ್ಲಿ ಇರುವಾಗ ಅವ್ರು ಬೇಳೆಕಾಳು ಬೇಯಿಸ್ಕೊಳತ್ತೆ. ಇಷ್ಟು ಲೋಫರ್ ಸರ್ಕಾರ, ಇಷ್ಟು ಈಡಿಯಟ್ ಸರ್ಕಾರ, ಇಷ್ಟು ನಾನ್ಸೆನ್ಸ್ ಸರ್ಕಾರ, ಇಷ್ಟು ಹೋಮ್ ಮಿನಿಸ್ಟ್ರು ಅಂತ ಅವನು ಆ ಜಾಗದಲ್ಲಿ ಇರೋದಕ್ಕೂ ಯೋಗ್ಯತೆ ಇಲ್ದನು ಅಂದರೆ ಇದೇ ಹೋಮ್ ಮಿನಿಸ್ಟ್ರು. ಅವನು ಆ ಜಾಗದಲ್ಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ. ನನ್ನಂಥ 11 ತಂದೆ ತಾಯಿಗಳಲ್ಲಿ ಕೂತಿದ್ದಾರೆ ಹಾಸ್ಪಿಟ್ಲಲ್ಲಿ. ಬಂದರು, ಹಾಸ್ಪಿಟ್ಲಿಗೆ ಹೋದರು, ಅವ್ರು ಏನಿತ್ತು ಬಂದೊಂದು ಕರ್ಟೆಸಿಗೋಸ್ಕರ, ಅವರೊಂದು ಬೇಳೆಕಾಳು ಬೇಯೋದಕ್ಕೋಸ್ಕರ ಬಂದರು ಹೋದರು. ಆದರೆ ಯಾವುದೇ ತಂದೆ ತಾಯಿ ಜೊತೆ ಮಾತಾಡಿ ತಂದೆ ತಾಯಿಗೆ ಸಾಂತ್ವನ ಹೇಳೋ ಅಂತ ಒಂದು ಕಾಮನ್ ಸೆನ್ಸ್ ಇಲ್ಲದ ಜನಗಳು ಅಂದರೆ ಇದೇ ನಮ್ಮ ಪರಮೇಶ್ವರ್, ಹೋಮ್ ಮಿನಿಸ್ಟರ್ ಪರಮೇಶ್ವರು, ಇದೇ ನಮ್ಮ ಚೀಫ್ ಮಿನಿಸ್ಟರ್. ಜೀವನದಲ್ಲಿ ನೋಡಲಿಲ್ಲ. ನಾನು ಒಬ್ಬಲ್ಲ, ನಮ್ಮ ಮಕ್ಕಳದ ಏಜು ಇನ್ನು 20, 18, 20, 25 ಏಜ್ ಹುಡುಗರು, ಈ ಹುಡುಗರನ್ನ ಕೊಲೆ ಮಾಡಿರಲ್ಲ, ಅವ್ರ ಬಾಳಿ ಬೆಳಕಬೇಕಾಗಿದ್ದ ಹುಡುಗರನ್ನ ಕೊಲೆ ಮಾಡಿರಲ್ಲ. ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಕಾರಣ. ಇದ್ದಿದ್ರಲ್ಲೂ ನಮ್ಮ ಚೀಫ್ ಮಿನಿಸ್ಟರ್, ನಮ್ಮ ಹೋಮ್ ಮಿನಿಸ್ಟ್ರೇ ಕಾರಣ ಆಗಿದ್ದಾರೆ. ಅವ್ರಿಗೇನಾದ್ರು ಒಂದು ಶಿಕ್ಷೆ ಆಗಬೇಕು. ಅವ್ರು ಆ ಜಾಗದಲ್ಲಿ ಕೂತ್ಕೊಂಡು ಇರೋದಕ್ಕೆ ಯೋಗ್ಯತೆ ಇಲ್ಲ. ಇನ್ನು ಎಷ್ಟು ಜೀವನ ಬಲಿ ತಗಂತಾರೆ ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಜನ ಬಲಿ ತಗಂತಾರೆ. ಇದನ್ನ ನನ್ನ ಮಾತು ನಂಬಿ, ನಾನು ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ BJP, ಯಾವುದೇ ಕಾಂಗ್ರೆಸ್ ಪಕ್ಷ ಅಂತ ನಾನು ಮಾತಾಡ್ತಿಲ್ಲ. ಯಾವ ಪಕ್ಷದ ಒಲವು ಕೊಟ್ಟು ಮಾತಾಡ್ತಾ ಇಲ್ಲ. ಇದು ಮಾತಾಡ್ತಿರೋದು ನನ್ನ ಮನಸ್ಸಿಂದ ಬರ್ತಿರೋದು. ಇನ್ನು ಇವ್ರ ದೇಶದಿಂದ ಇನ್ನು ಎಷ್ಟು ಜನ ಬಲಿ ತಗಂತಾರೆ ಅಂತ ನಮ್ಮ ಕರ್ನಾಟಕದ ಜನತೆ ಕಾದು ನೋಡ್ಲಿ. ಇವ್ರು ಬೇಳೆಕಾಳು ಬೇಯಿಸೋದಕ್ಕೆ, ಇವ್ರ ಜೀವನ ಇದು ಮಾಡೋದಕ್ಕೋಸ್ಕರನ ನಮ್ಮನ್ನು ಈ ಥರ ಮಾಡಿದ್ದಾರೆ. ಇನ್ನ ಕಾಯ್ತಾ ಇರಿ. ನಾನು ಪಕ್ಷ ಅಂತ ಮಾತ್ರ ಹೇಳ್ತಾ ಇಲ್ಲ, ಪಕ್ಷದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಿಲ್ಲ. ನಮ್ಮ ಈ ದಿನ ಅವನಿಗೆ ಓಟ್ ಹಾಕಿ, ಅವ್ರ ಪಕ್ಷಕ್ಕೆ ಓಟ್ ಹಾಕಿ ಗೆಲ್ಲಿಸಿ ಕೊಟ್ಟಿದ್ದು. ಅದೇ ಈಡಿಯಟ್ಟು ಅಲ್ಲಿ ಬಂದ್ಕೊಂಬಿಟ್ಟು ನಮ್ಮನ್ನು ಏನಾಯ್ತು ಅಂತ ನೋಡ್ದಲೆ, ಏನಾಯ್ತು ಅಂತ ಕೇಳ್ದಲೆ ಹೋದ. ಅವನು ಯಾವ ಸಚಿವ ಅಂತ ಗೊತ್ತಿಲ್ಲ ನನಗೆ. ಆ ಥರ ಮನುಷ್ಯರು, ಈ ಥರ ರಾಜಕೀಯದವರು ಸಮಾಜ ಸೇವಕರು ಅಂತ ಹೇಳ್ತಾರೆ. ಸಮಾಜ ಘಾತಕರು ಅವರು, ಸಮಾಜ ಘಾತಕರು ಅವರು, ಸಮಾಜ ಸೇವಕರು ಅಲ್ಲ ಅವರು.
ಅಲ್ಲ, ನಿಮಗೆ ಸರ್ ಸಾಂತ್ವನ ಹೇಳಕ್ಕೆ ಸರ್ಕಾರದಿಂದ ಮಟ್ಟದಲ್ಲಿ ಯಾರು ಯಾರು
ಯಾರೇ ಒಬ್ಬ ಈಡಿಯಟ್ಟು ಬಂದಿಲ್ಲ. ಯಾರೇ ಒಬ್ಬ ಸರ್ಕಾರಕ್ಕೆ ವತಿಯಿಂದ ಯಾರೇ ಒಬ್ಬ ಒಂದು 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 ನರ ಪಿಳ್ಳೆ ಬಂದಿಲ್ಲ ಇಲ್ಲಿ. ನನ್ನ ಮನಸ್ಥಿತಿನ ಒಂಚೂರ ಹಿಂಗೆ ಹಿಂಗಾಯ್ತು, ನಮ್ದು ವೈಫಲ್ಯ ಆಗಿತ್ತೆ ಅಂತ ಹೇಳೋ ಯೋಗ್ಯತೆನೂ ಯಾವನು ಬಂದಿಲ್ಲ. ಇಂಥ ಸರ್ಕಾರ ನಮಗೆ ಬೇಕಾ? ಕನ್ನಡದ ಜನತೆಯಲ್ಲಿ ಕೇಳ್ಕೊಂತೇನೆ.
ಯಾವ ಬೇಲೂರಿಗೆ ಯಾರು ಬಂದಿದ್ದಾರೆ ಸರ್ ಈ ಕಡೆ ಲೋಕಲ್?
ಒಂದೇ ಒಂದು ಹೇಳ್ತೀನಿ, ಓಕೆ, ನಾನು ಅವ್ರ ಪಕ್ಷ ಅಂತೇಳಿ BJP ಪಕ್ಷದವರು ಅಂತ ಹೇಳ್ತಿಲ್ಲ. ಇದೇ BJP MLA ಅಂತೆ. ಈ BJP ನಾನು ನೋಡಿರಲಿಲ್ಲ, ನನ್ನನ್ನು ಫಸ್ಟ್ ಬಂದು ನೋಡಿದರು. ಅಲ್ಲಿ ನನಗೆ ಬಾಡಿ ಕೊಡ್ಸೋದಕ್ಕೆ, ಬಾಡಿನ ಅಲ್ಲಿಂದ ಇದು ಮಾಡ್ಕೊಂಡು ಮನೆವರೆಗೂ ರೀಚ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ದು ಅಂದರೆ ಯಾರೋ HK Hullahalli Suresh ಅವರು, ಹುಲ್ಲಳ್ಳಿ ಸುರೇಶ್ ಅವ್ರು ಬಂದಿದ್ದರು. ಅಲ್ಲಿಂದ ಹಿಡ್ಕೊಂಡು ಬೆಂಗಳೂರಿಂದ ಹಿಡ್ಕೊಂಡು ಇಲ್ಲಿ ಬೇಲೂರಿಗೆ ಬರೋದು, ನನ್ನ ಮನೆಗೆ ರೀಚ್ ಆಗತ್ತೋ, ನನ್ನ ತೋಟದ ಮನೆಗೆ ಬರೋವರೆಗೂ ರೀಚ್ ಆಗೋವರೆಗೂ ಒಂದು ಕೇರ್ ತಗೊಂಡಿದ್ದಾರೆ. ನಾನು ಅವರು BJP Congress ಪಕ್ಷದವರು ಅಂತ ನಾನು ಹೇಳ್ತಾ ಇಲ್ಲ. ಅವರು ಮಾಡಿದ್ದು ಒಂದು ಸೇವೆ, ಅವರೊಂದು ಮಾಡಿದ್ದು ನನಗೊಂದು ಹೆಲ್ಪು ನಾನು ಮರೆಯೋಕ್ಕಾಗಲ್ಲ. ಅವರು ಒಪ್ಕೊಂಡ್ರು, ನಮ್ಮ ಸರ್ಕಾರದ ವೈಫಲ್ಯ ಅಂತ ಒಪ್ಕೊಂಡ್ರು. ಅದಕ್ಕೂ ಏನಿಲ್ಲ, ಬಂದು ನನಗೆ ಸಾಂತ್ವನ ಹೇಳಿದಾರೆ, ಇಲ್ಲ ಅಂತಲ್ಲ. ಬಂದು ಕೂತ್ಕೊಂಡು ನನ್ನ ಜೊತೆ ಕೂತ್ಕೊಂಡು ನಮ್ಮ
ಶ್ರೇಯಸ್ ಪಟೇಲ್ ಅವರು, MP Shreyas Patel.
Shreyas Patel ಅವರು
ಹಾಂ ಹಾಂ
ಅವರು ಬಂದಿದ್ರು.
MP
ಅವ್ರು ಹೇಳಿದ್ದಂಗೆ.
ಅಂತ ಶ್ರೇಯಸ್ ಪಟೇಲ್.
ಹೌದು, ಬಂದು ಕೂತ್ಕೊಂಡ್ರು. ನಮ್ಮ ಸರ್ಕಾರದಿಂದಲೇ ಇದೊಂದು ಆಯಿತು, ಅದು ನಮಗೂ ಗೊತ್ತಿದೆ. ನಾನು ನಿಮ್ಮ ಹತ್ರ ಏನು ಹೇಳೋಕ್ಕಾಗಲ್ಲ, ಆದರೆ ನನ್ಗೆ ಹೇಳೋದು ನಿಮ್ಗೆ ದೇವರು ಒಂದು ಇದನ್ನು ತುಂಬಲಿ ಅಂತ ಹೇಳ್ಕೊಂಡು ಸಾಂತ್ವನ ಹೇಳಿ ಹೋದ್ರು. ಅದು ಬಿಟ್ಟು ಅವರು ಆಲ್ರೆಡಿ ಒಪ್ಕೊಂಡಿಯಾರ.
ಸರ್, ಇಡೀ ಕರ್ನಾಟಕನೇ ಮಾತಾಡ್ತಿದೆ ಸರ್ಕಾರದ ಫೇಲ್ಯೂರ್ ಇದು ಅಂತ.
ಅವ್ರು ಒಪ್ಕೊಂಡ್ರು, ನಮ್ಮ ಸರ್ಕಾರದಿಂದಲೇ ಆಯ್ತು ಅಂತ ಒಪ್ಕೊಂಡ್ರು.
ಈಗ ಬೆಳಿಗ್ಗೆ ಪೊಲೀಸರು ಅಮಾನತ್ ಮಾಡಿದ್ದಾರೆ, 5 ಜನದ ಅಮಾನತ್ ಮಾಡಿದ್ದಾರೆ ಕಮಿಷನರ್ ಸೇರಿ. ಇದು ನಿಮ್ಮಿಂದನೇ ಆಗಿತ್ತು ಅಂತೇಳಿ ಸರ್ಕಾರ ಅವ್ರಿಗೆ ಅಮಾನತ್ ಮಾಡಿದೆ. ಈ ಬಗ್ಗೆ ನೀವೇನು ಹೇಳ್ತೀರಾ?
ಅಲ್ಲ, ಪೊಲೀಸರು ಅವ್ರ ಕರ್ತವ್ಯ ಮಾಡಿದ್ದಾರೆ, ಅವ್ರು ಮಾಡಬೇಕಾಯ್ತು. ಇದು ಸರ್ಕಾರದ ವೈಫಲ್ಯ ಅಲ್ವಾ?
ಹೌದು.
ಒಂದು ಆಂಬುಲೆನ್ಸನ್ನ ಆಯೋಜನೆ ಮಾಡಬೇಕು, ಆಯೋಜನೆ ಮಾಡಿ ಇತ್ತಲ್ಲ, ಒಂದು ಆಂಬುಲೆನ್ಸ್ ಆಯೋಜನೆ ಮಾಡಬೇಕಾಯ್ತು ಸರ್ಕಾರದಲ್ವಾ? ಇದು ಪೊಲೀಸರು ಇವತ್ತು ಅವ್ರು ಬಂದು ಕರ್ತವ್ಯ ಮಾಡ್ತಿದ್ದಾರೆ. ಅದು 2 ಲಕ್ಷ ಜನನ ಅಡ್ಜಸ್ಟ್ ಮಾಡಬೇಕು ಅಂದರೆ ಅವರಿಗೂ ಅವ್ರದ್ದೇ ಆದ ಇದಿತ್ತೆ, ಅದಕ್ಕಿಂತ ಜಾಸ್ತಿ ಜನನ ಕೊಡಬೇಕಿತ್ತು. ಆದರೆ ಪೊಲೀಸರೇ, ಓಕೆ ಹೇಳ್ತಿದ್ದೀನಿ, ಪೊಲೀಸರೇ ನನ್ನ ಮಗನ ಒಂಥರ ಏನೋ ಬಾಡಿ ಥರ ಇಟ್ಕೊಂಡು ಇದ್ರೊಳಗಡೆ ತುಂಬ್ಕೊಂಡು ಹೋದ್ರು. ಅವ್ರಿಗೆ ಅನಿವಾರ್ಯತೆ ಇತ್ತೇನೋ ಗೊತ್ತಿಲ್ಲ, ಅವನು ಜೀವ ಇದ್ದ ಬಾಡಿನ ಒಳ್ಳೆ ಕುರಿ ತುಂಬ್ಕೊಂಡಾಗ ತುಂಬ್ಕೊಂಡು ಹೋದ್ರು. ಇಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಇಲ್ದಾನೆ ಈ ಸರ್ಕಾರ ಮಾಡಿ ಆಯೋಜನೆ ಮಾಡಿದ್ದೆಲ್ಲ ಇಲ್ದಿರೋ ಹೊತ್ತಿಗೆ ನನ್ನ ಮಗ ಸತ್ತಿದ್ದಾನೆ. ಒಂದು ಆಂಬುಲೆನ್ಸ್ ವ್ಯವಸ್ಥೆ ಮಾಡಿದರೆ ನನ್ನ ಮಗ ಬದುಕ್ತಿದ್ದ. ನನ್ನ ಮಗನ ಈ ಸರ್ಕಾರದವರೇ ನಮ್ಮ ಮಕ್ಕಳನ್ನ 11 ಮಕ್ಕಳನ್ನ ಸಾಯಿಸಿರೋದು ಖುದ್ದು ಸರ್ಕಾರನೇ ಸಾಯಿಸಿತಿ. ಆನೆಸ್ಟಾಗಿ ಕೆಲಸ ಮಾಡೋ ಅಂತ ಪೊಲೀಸ್ ಸಿಬ್ಬಂದಿನ ಓಕೆ, ಅವ್ರಿಗೆ ಏನು ಕರ್ತವ್ಯ ಕೊಟ್ಟಿದ್ರು ಅವ್ರು ಮಾಡಿದ್ದಾರೆ. ಅವ್ರು ಪೊಲೀಸ್ ಸಿಬ್ಬಂದಿ ಎತ್ತಾಕೊಂಡು ಹೋಗಿದ್ದಾರೆ. ಇದನ್ನೆಲ್ಲ ಮುಚ್ಚಾಕೋದಕ್ಕೆ, ಇದನ್ನೆಲ್ಲ ನಮ್ದು ಏನು ತಪ್ಪಿಲ್ಲ ಅನ್ನೋ ತೋರ್ಸೋದಕ್ಕೋಸ್ಕರ ಈ ದರಿದ್ರ ಸರ್ಕಾರದವರು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅವ್ರವ್ರ ಕರ್ತವ್ಯ ಮಾಡಿದ್ದಾರೆ. ಈ ದರಿದ್ರ ಸರ್ಕಾರದವ್ರ ಫೇಲ್ಯೂರ್ ಅಲ್ವಾ? ಇಂಟೆಲಿಜೆನ್ಸಿ ಎಲ್ಲ ಗೊತ್ತಿತ್ತಲ್ಲ, ಈ ಲೆವೆಲಿಗೆ ಇಂಟೆಲಿಜೆನ್ಸಿ ಇದೆಯಲ್ವಾ? ಅವ್ರ ಮಾತನ್ನು ಕೇಳ್ಕೊಂಡು ವ್ಯವಸ್ಥೆ ಮಾಡ್ಬೋದಿತ್ತಲ್ವ? ಆ ವ್ಯವಸ್ಥೆ ಮಾಡಿಲ್ಲ. ಇವಾಗ ಬಂದ್ಕಂದಿಯಾರೆ, ಇವಾಗ ಬಂದ್ಕೊಂಬಿಟ್ಟು ಏನೋ ಕಣ್ಣು ಮುಚ್ಚೋದಕ್ಕೆ ಸಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳೋದಕ್ಕೋಸ್ಕರ ಇವರು ಈ ಥರ ಮಾಡ್ಕೊಂಡಿದ್ದಾರೆ. ಫಸ್ಟು ಯೋಗ್ಯತೆ ಇದ್ದರೆ ಇವರು ಸರಿಯಾದ ನಾನು ಮಾಡಿಲ್ಲ ಕೆಲಸ ಅನ್ನೋ ಯೋಗ್ಯತೆ ಇದ್ದು ಇವ್ರು ಕಂತು ಸರಿಯಾದ ರಾಜಕೀಯದರಾಗಿದ್ದರೆ ಫಸ್ಟು ಈ ಜಾಗನ ಬಿಟ್ಟು ಆ ಜಾಗಕ್ಕೆ ಅವ್ರ ಯೋಗ್ಯತೆಯೇ ಇಲ್ಲ, ಅನ್ಫಿಟ್ಟು ಅನ್ಲಾಯಕ್, ಇವ್ರು ಇರೋದಕ್ಕೆ ಅನ್ಲಾಯಕ್ಕಿದ್ದಾರೆ. ಅವ್ರು ಹೋಗ್ಲಿ, ಬೇರೆದು ಬೇರೆ ಯಾರನ್ನಾರು ತಂದು ಕೂರಿಸಿ ಆಗುತ್ತೆ. ಇವ್ರು ಮಾಡಿದ ತಪ್ಪನ್ನು ಮುಚ್ಚಾಕೋದಕ್ಕೋಸ್ಕರ ಪೊಲೀಸರನ್ನ ಕಮಿಷನ್ ಅವ್ರನ್ನ ಸಸ್ಪೆಂಡ್ ಮಾಡಿರೋದು ಇದು ಎಷ್ಟು ನ್ಯಾಯ? ಇದು ಎಷ್ಟು ನ್ಯಾಯ? ಪೊಲೀಸರು ಮಾಡ್ಬೇಕಾಯ್ತು ಕರ್ತ ಇನ್ನು ಮಾಡ್ಬೋದಿತ್ತಲ್ಲ, ಬೇರೆ ರೀತಿ ಸೆಕ್ಯೂರಿಟಿ ಕೊಡ್ಬೋದಿತ್ತಲ್ವ, ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ಬೋದಿತ್ತಲ್ವ? ಅದು ಮಾಡ್ಬೇಕಾಯ್ತದೆ ಸರ್ಕಾರದವ್ರಲ್ವ? ಪೊಲೀಸರು ಮಾಡ್ತಾರ, ಸರ್ಕಾರದವ್ರು ಮಾಡ್ಬೇಕಿತ್ತಲ್ವ? ಇವರ ಒಂದು ಇದನ್ನ ಮುಚ್ಚಾಕೋದಕ್ಕೋಸ್ಕರ, ಇವ್ರದ್ದು ರಾಜಕೀಯ ಬೇಳೆ ಕೆಳ ಬೇಯೋದಕ್ಕೋಸ್ಕರ ಈ ಈಡಿಯಟ್ಗಳು, ಈ ನಾನ್ಸೆನ್ಸ್ಗಳು ಅವ್ರನ್ನ ಸಸ್ಪೆಂಡ್ ಮಾಡಿದರು.
ಅವ್ರ ಕರ್ತವ್ಯ ಮಾಡಿ ಪೊಲೀಸ್ ಜೀಪಲ್ಲೇ ತಂದೋಗಿ ಮಕ್ಕಳನ್ನೆಲ್ಲ ಹಾಸ್ಪಿಟ್ಲಿಗೆ ತಂದು ಸಾಗಿಸಿದ್ದಾರೆ. ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಈ ನಾನ್ ಸೆನ್ಸ್, ಈ ಈಡಿಯಟ್ ಸರ್ಕಾರದವ್ರು ಮಾಡಿರೋ ತಪ್ಪನ್ನ ಅವ್ರ ಮೇಲೆ ಎತ್ತಾಕ್ತಾ ಇದ್ದಾರೆ. ಇದು ದಯವಿಟ್ಟು ನಾನು ಮಾಧ್ಯಮದವ್ರದ್ದು ಕೇಳ್ಕೊಳ್ಳೋದು ಇಷ್ಟೇ, ಏನು ರಿಯಾಲಿಟಿ ಇದೆ ಅದನ್ನು ತೋರಿಸಿ. ರಿಯಾಲಿಟಿ ಜನಗಳಿಗೆ ಈ ಸರ್ಕಾರದವ್ರು ಮಾಡ್ತಾ ಇರೋದು ಇಡೀ ಜನಕ್ಕೆ ತಲುಪಲಿ. ಇಂಥ ಥರ್ಡ್ ಕ್ಲಾಸ್ ಸರ್ಕಾರ ಇದೆ ಅಂತ ಇಡೀ ಜನಕ್ಕೆ ತಲುಪಲಿ. ತಲುಪಿದಾಗಲಾರು ಒಂಚೂರು ಬುದ್ಧಿ ಬರಲಿ. ಇವ್ರ ಯೋಗ್ಯತೆ, ಇವ್ರ ಬಣ್ಣ ಏನು ಅನ್ನೋದನ್ನು ಇಡೀ ಕರ್ನಾಟಕ ಜನತೆಗೆ ಗೊತ್ತಾಗಲಿ. ಇಡೀ ವರ್ಲ್ಡಲ್ಲಿ ಈ ಥರ ಒಂದು ವ್ಯವಸ್ಥೆ ಮಾಡಿದ್ರು ಅನ್ನೋದು ಗೊತ್ತಾಗಲಿ. ದಯವಿಟ್ಟು ಇದನ್ನು ಹೇಳಿ, ಇದನ್ನು ಪಬ್ಲಿಕ್ ಜನಗಳಿಗೆ ಮುಟ್ಟಿಸಿ. ಈ ಥರ ಥರ್ಡ್ ಕ್ಲಾಸ್ ಸರ್ಕಾರ ನಮಗೆ ಬೇಡ. ನಾನು ಯಾವುದೇ ಪಕ್ಷ ಇಟ್ಕೊಂಡು ಮಾತಾಡ್ತಾ ಇಲ್ಲ, ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ. ನನಗೆ ಇದ್ದಿದ್ದ ನ್ಯಾಯ ಏನೈತೆ ಅದು ಮಾತಾಡ್ತಾ ಇದ್ದೀನಿ. ಇದಕ್ಕೆಲ್ಲ ಕಾರಣ ನಮ್ಮ ಚೀಫ್ ಮಿನಿಸ್ಟ್ರು, ನಮ್ಮ ಹೋಮ್ ಮಿನಿಸ್ಟ್ರೇ ಕಾರಣ. ಅವ್ರ ಯೋಗ್ಯತೆ ಇದ್ದರೆ, ಅವರು ಸರಿಯಾಗಿ ರಾಜಕೀಯದಲ್ಲೇ ಇದ್ದೀನಿ, ನಾನು ಸಮಾಜ ಸೇವಕ ಮಾಡ್ತಾ ಇದ್ದೀನಿ ಅಂತ ಅಂದಿದ್ರೆ ಮಾಡ್ತಿದ್ದ. ಇವ್ರು ಎರಡು ಹೇಳೋರು ಸಮಾಜ ಸೇವಕರಲ್ಲ, ಸಮಾಜ ಘಾತಕರು. ಸಮಾಜ ಇವರು ಹಿಂದೆ ನಮ್ಮ ಜನ ಅಂದರೆ ಮೀನಿಂಗ್ಸ್ ಜನಗಳನ್ನು ಕೊಲೆ ಮಾಡೋಕ್ಕಾಗಿ ಬಂದಿರೋಂಥ ಸರ್ಕಾರ ಇದು. ಈ ಸರ್ಕಾರನ ಆದಷ್ಟು ಬೇಗ ಕಿತ್ತಾಕಿ ಒಂದು ಒಳ್ಳೆ ಸರ್ಕಾರ ಬರಲಿ ಅನ್ನೋದೇ ನನ್ನಂಥ ತಂದೆ. ನಾನು 3 ದಿವಸ ಆಯಿತು ಊಟ ಮಾಡಿಲ್ಲ, ಆದ್ರೂ ನಾನು ನಿಮ್ಮ ಜೊತೆ ಬಂದಿದ್ದೀನಿ, ಮಾತಾಡ್ತಾ ಇದ್ದೀನಿ ಅಂದರೆ ನಿಮಗೆ ನನ್ನಿಂದ ಹೋಗಲಿ, ಬೇರೆ ಜನಗಳಿಗೆ ಹೆಲ್ಪ್ ಆಗಲಿ ಅಂತ ಮಾತಾಡ್ತಾ ಇದ್ದೀನಿ. ನಾನು ಯಾವುದೇ ಪಬ್ಲಿಕ್ ಸಿಟಿಗೋಸ್ಕರ ತೋರ್ಸ್ಕೊಳ್ಳೋಕ್ಕೋಸ್ಕರ ಮಾತಾಡ್ತಿಲ್ಲ. ದಯವಿಟ್ಟು ಇರೋದನ್ನ ಇದ್ದಂಗೆ ನೀವು ಅವರಿಗೆ ತಿಳಿಸಿ, ಇದು ಜನಗಳಿಗೆ ತಿಳಿಸಿ, ಇಂಥ ಸರ್ಕಾರ ಬೇಕಂತ ತಿಳಿಸಿ, ಅಷ್ಟೇ ನಾನು ಕೇಳ್ಕೊಂತೀನಿ.
ಉಪಮುಖ್ಯಮಂತ್ರಿ.